ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನೂತನವಾಗಿ ಅಸ್ತಿತ್ವ ಬಂದಿರತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಎರಡು ಬಾರಿ ನಾವೆಲ್ಲ ಶಾಸಕರು ಮತ್ತು ಮುಖಂಡರು ಮನವಿ ಮಾಡಿಕೊಂಡಾಗಿ ಸಹ ಸಭೆಯ ದಿನಾಂಕವನ್ನು ಮುಖ್ಯಮಂತ್ರಿ ನಿಗದಿ ಮಾಡಿರಲಿಲ್ಲ. 22ನೇ ತಾರೀಕು karnataka ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಬೃಹತ್ ಸಮಾವೇಶದ ಪರಿಣಾಮ ವಕೀಲರ ಹೋರಾಟಕ್ಕೆ ಹೋಗೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಅಕ್ಟೋಬರ್ 15 ತಾರೀಕು ಬೆಂಗಳೂರಲ್ಲಿ ಪಂಚಮಸಾಲಿ ವಕೀಲರ ಸಭೆ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದು ಹರ್ಷದಾಯಕ ಸಂಗತಿ. ಆ ಒಂದು ಸಭೆ ಯಶಸ್ವಿಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಪೂರಕವಾಗಿ ಸಂಬಂಧಪಟ್ಟಂಥ ಕಾನೂನು ಸಚಿವರು, ಸಂಬಂಧಪಟ್ಟಂಥ ಹಿಂದುಳಿದ ವರ್ಗದ ಆಯೋಗ ಈ ಸಮಾಜಕ್ಕೆ ಮೀಸಲಾತಿಯನ್ನು ಪಡೆಯುವಂಥದ್ರೊಳಗೆ ಪೂರಕವಾದಂಥ ದಾಖಲೆಗಳನ್ನು ಕೊಡಬೇಕು. ಮತ್ತು ಅವತ್ತಿನ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಯುತವಂಥ ಹೋರಾಟಕ್ಕೆ ತನ್ಮೂಲಕವಾಗಿರ್ತಕ್ಕಂಥ ಒಂದು ಸ್ಪಷ್ಟನೆ ಮತ್ತು ಸಂದೇಶವನ್ನು ಕೊಡಬೇಕು ಅಂತ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಅಂಥ ಒಂದು ಪ್ರಯತ್ನ ಯಶಸ್ವಿಗೊಳ್ಳಿ ಅಂತೇಳಿ ಈ ಮೂಲಕ ನಾವೆಲ್ಲರೂ ಸಹ ಭಾವಿಸ್ತೀವಿ. ಮುಖ್ಯಮಂತ್ರಿಗಳು ನಿಗದಿ ಮಾಡತಕ್ಕಂಥ ದಿನಾಂಕ ಯಾವುದೇ ಕಾರಣಕ್ಕೂ ಅದು ಬದಲಾವಣೆ ಆಗಬಾರ್ದು. ಕೊಟ್ಟ ಮಾತಿನಂತೆ ತಾವೇನು ದಿನಾಂಕ ಕೊಟ್ಟಿದ್ದೀರಿ ಬೆಳಗಾವಿಯಲ್ಲಿ ನಡೆದಂಥ ಸಮಾವೇಶ ದಿವಸ, ಆ ಕೊಟ್ಟ ಮಾತಿನಂತೆ 15ನೇ ತಾರೀಕು ನಡೆಯುವಂಥ ಸಭೆ ಯಶಸ್ವಿಗೊಳ್ಳುವಂತಿನೊಳಗೆ ಈ ಸಮಾಜಕ್ಕೆ 2A ಮೀಸಲಾತಿಯನ್ನು ತಾವು ಕೊಡಬೇಕು ಅಂತೇಳಿ ಈ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡಿ ಹಕ್ಕೊತ್ತಾಯವನ್ನು ಮಾಡ್ತೀವಿ. ಅವನ್ನ ಏನಾದರೂ ಮೊಟಕುಗೊಳಿಸುವ ಪ್ರಯತ್ನ ಮಾಡಿದ್ದೇ ಆದರೆ ನಾವೆಲ್ಲ ವಕೀಲರುಗಳು ಅವತ್ತೇ ವಿಧಾನಸೌಧ ಮುಂಭಾಗದಲ್ಲಿ ನಮ್ಮ ನೋವನ್ನು ವ್ಯಕ್ತಪಡಿಸುತ್ತೇನೋ ಪ್ರತಿಭಟನೆ ಮಾರ್ಗವನ್ನು ಹಿಡಿಯಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಯಾವುದಕ್ಕೂ ಅವಕಾಶ ಮಾಡಿಕೊಡೋದ್ರೆ ನಮಗೆ ಸಿಗಬೇಕಾಗಿದ್ದ ಮೀಸಲಾತಿಗೋಸ್ಕರವಾಗಿ ಸಭೆ ನಡೆದು ನಮಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅತ್ಯಂತ ನಂಬಿಕೆ ವಿಶ್ವಾಸ ಇಟ್ಕೊಂಡು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ನಿಮ್ಮ ಹೋರಾಟ ಅಂತ ಯಾವ ತರ ಇರುತ್ತೆ?
ಈಗಂತೂ ನಾವು ಪಾಸಿಟಿವ್ ಹೊಂಟಿದ್ದೀವಿ, ಸಿಗುತ್ತಂತ ವಿಶ್ವಾಸ ಹೊಂಟಿದ್ದೀವಿ. ಸಿಗದೆ ಹೋದರೆ ಈಗಾಗಲೇ ನಾವು ಮೊನ್ನೆ ಬೆಳಗಾವಿ ವಕೀಲರ ಪ್ರತಿ ನಿರ್ಣಯ ಮಾಡಿದ್ವಿ. ಒಂದು ವೇಳೆ ಪೂರ್ವಕ ಸಿಗದೆ ಹೋದರೆ ಬರುವಂಥ ಅಧಿವೇಶನದಲ್ಲಿ ಕನಿಷ್ಠ 10,000 ವಕೀಲರು ಕೂಡಿ ವಿಧಾನಸಭೆಗೆ ಮುತ್ತಿಗೆ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈಗ ಫಸ್ಟ್ ಟೈಮ್ ಕರೆದಾರ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾವೆಲ್ಲ ಅಂದ್ಕೊಂಡಿದ್ವಿ, ಭರವಸೆ ಇಟ್ಕೊಂಡಿದ್ವಿ.